ನಮಸ್ಕಾರ ನಾನು ಇವತ್ತು ನಾನೇ ನಮ್ಮ ಅಂಕಿತ ಅವ್ರಿಗೆ ಅವರ ಮಗಳು ಭಾಳ ಜನ ರ್ಯಾಂಕ್ ಪಡೆದಿದ್ದೆಲ್ಲ ನೋಡಿದ್ದೀನಿ ನಾನು ಓದಬೇಕಾದ್ರೂ ಕೂಡ ನನ್ನ ಸ್ಕೂಲಲ್ಲೇ ನನ್ನ ಕ್ಲಾಸಲ್ಲೇ ಫಸ್ಟ್ ರ್ಯಾಂಕ್ ಬಂದಿದ್ದರು ಆಗ ನಾನು ಓದುವಾಗ ಫಸ್ಟ್ ರ್ಯಾಂಕ್ ಬಂದಿದ್ದರು ಅದು ಬೆಂಗಳೂರು ನಗರದ ಒಳ್ಳೊಳ್ಳೆ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು ಇವತ್ತು ಹೆಣ್ಮಗಳ ಬಗ್ಗೆ ನನಗೆ ಭಾಳ ಗೌರವ ಅಂದರೆ ಒಂದು ಗೌರ್ಮೆಂಟ್ ಸ್ಕೂಲು ನನ್ನ ಪ್ಯಾಷನ್ನು ನನ್ನ ಚಾಯ್ಸು ಪ್ಯಾಷನ್ ರಾಜಕಾರಣ ಆದರೂ ಕೂಡ ಚಾಯ್ಸು ಎಜುಕೇಷನ್ ಅದನ್ನ ಈಗಾಗಲೇ ನಾನು ಹೇಳಿದ್ದೆ ನಿಮಗೆ ಸೊ ಇಡೀ ರಾಜ್ಯದಲ್ಲಿ ಸುಮಾರು ಎರಡು ಸಾವಿರ ಸ್ಕೂಲ್ನ ಈ ಥರ ಸ್ಕೂಲ್ಗಳನ್ನ ಹೊಸ್ದಾಗಿ ಗ್ರಾಮೀಣ ಪ್ರದೇಶದಲ್ಲಿ ಮಾಡಬೇಕು ಪಂಚಾಯಿತಿಗಳಲ್ಲಿ ಅಂತೇಳಿ ಈಗಾಗಲೇ ನನ್ನ ಯೋಜನೆ ಇದೆ ಮುಖ್ಯಮಂತ್ರಿಗಳು ನನ್ನನ್ನು ಸಿ ಎಸ್ ಆರಲ್ಲಿ ಕಟ್ಟಬೇಕು ಅಂತೇಳಿ ಒಂದು ಮ್ಯಾನಿಫೆಸ್ಟೋಲ್ಲಿ ಹಾಕ್ಕೊಂಡಿದ್ದೀನಿ ಅದಕ್ಕೆ ಸರ್ಕಾರ ದುಡ್ಡಿಲ್ದೇ ಕಟ್ಟಿ ಒಂದೊಂದು ಇನ್ಸ್ಟಿಟ್ಯೂಷನ್ಗೆ ಒಬ್ಬೊಬ್ಬರು ಒಂದೊಂದು ಸಂಸ್ಥೆಯವರು ಅದನ್ನು ಅಟ್ಯಾಚ್ ಮಾಡಿಕೊಂಡು ಅಡಾಪ್ಟ್ ಮಾಡ್ಕೋಬೇಕು ಅನ್ನೋ ಒಂದು ಯೋಜನೆ ಇದೆ ಈ ಎಲೆಕ್ಷನ್ನು ಕೋಡ್ ಆಫ್ ಕಂಟಿಂಗ್ ಆದ ತಕ್ಷಣ ನಾನು ಮೀಟಿಂಗ್ ಶುರು ಮಾಡ್ತೇನೆ ಈಗಾಗಲೇ ಒಂದು ಇಪ್ಪತ್ತು ಸ್ಕೂಲ್ಸ್ನ ನಮ್ಮ ಬೆಂಗಳೂರು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಈಗಾಗಲೇ ತೆಗೆದುಕೊಂಡಿದ್ದೇವೆ ಆಗಲೇ ಅದು ಮಾಡೆಲ್ ಸ್ಕೂಲ್ಸ್ ಅಂತೇಳಿ ಹೇಳಿ ತೆಗೆದುಕೊಂಡಿದ್ದೇವೆ ಸುರೇಶ್ ಅವರ ಕಾಲ್ಟ್ಯೂಸಲ್ಲಿ ಈಗ ನನಗೆ ಮೊನ್ನೆ ಈ ರಿಸಲ್ಟ್ ನೋಡಿದಾಗ ಬಾಗಲಕೋಟೆ ಹೆಣ್ಮಗಳು ಬಸವರಾಜ್ ಅವರ ಹೆಣ್ಮಗಳು ಅಂಕಿತ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಗೌರ್ಮೆಂಟ್ ಸ್ಕೂಲಲ್ಲಿ ಅಂದರೆ ನಮ್ಮ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಕೂಡ ಭಾಳ ಕೇಪಬಲ್ ಇದ್ದಾರೆ ಅಲ್ಲಿ ಟೀಚರ್ಸು ಇವ್ರನ್ನ ತಯಾರು ಮಾಡೋಕ್ಕೆ ಕೇಪಬಲ್ ಇದ್ದಾರೆ ಹೆಣ್ಮಕ್ಕಳು ಭಾಳ ಚೆನ್ನಾಗಿ ಓದಿದ್ದಾರೆ ಅದಕ್ಕೆ ನನಗೆ ಕರೆದು ನಾನೇ ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಎಲೆಕ್ಷನ್ ಟೈಮಲ್ಲಿ ನಾನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾನು ಮಾಡೋಕ್ಕೆ ಹೋಗಲಿಲ್ಲ ನಾನು ಫೋನ್ ಮಾಡಿ ಮಾತಾಡಿ ಬನ್ನಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದೆ ಇವತ್ತು ಬಂದಿದ್ದಾರೆ ನಾನು ಸರ್ಕಾರದ ಪರವಾಗಿ ನಾನು ಡೆಪ್ಟಿ ಸಿ ಎಮ್ ಜೊತೆಗೆ ಸರ್ಕಾರದ ಪರವಾಗಿ ನಾನು ನಮ್ಮ ಹೆಣ್ಣುಮಗಳನ್ನು ನಾನು ಅಭಿನಯಿಸ್ತೇನೆ ಅವರ ತಂದೆ ತಾಯಿನ ಕೂಡ ನಾನು ಅಭಿನಯಿಸ್ತೇನೆ ಆಮೇಲೆ ನನ್ನ ವೈಯಕ್ತಿಕವಾಗಿ ನನ್ನ ಇದರಿಂದ ಆಕೆಗೆ ಮುಂದಿನ ಎಜುಕೇಷನ್ಗೋಸ್ಕರ ಒಳ್ಳೇದಾಗಲಿ ಅಂತೇಳಿ ಒಂದು ಐದು ಲಕ್ಷ ರೂಪಾಯಿ ಕೂಡ ನಾನು ಆಕೆಗೆ ಡೊನೇಟ್ ಮಾಡಬೇಕು ಅಂತೇಳಿ ಗಿಫ್ಟ್ ಗಿಫ್ಟ್ ಇಸ್ ಎ ಗಿಫ್ಟ್ ನಾಟ್ ಎ ಡೊನೇಷನ್ ಗಿಫ್ಟ್ ಕೊಡಬೇಕು ಅಂತೇಳಿ ನಾನು ಆಹ್ವಾನ ಕೊಟ್ಟಿದ್ದೇನೆ ಬಂದಿದ್ದಾರೆ ಸೊ ಅವ್ರಿಗೆ ಒಳ್ಳೇದಾಗಲಿ ಇದಲ್ಲದೆ ಇನ್ನೊಬ್ಬ ನಮ್ಮ ಮಂಡ್ಯ ಹುಡುಗ ಥರ್ಡ್ ರ್ಯಾಂಕಲ್ಲ ಏನು ತರ್ಡ್ ರ್ಯಾಂಕ್ ನವನಿತ್ ಆತ ಕೂಡ ಬಂದಿದ್ದಾರೆ ಅವನಿಗೂ ಅವ್ನಿಗೆ ತಕ್ಕಂತೆ ಅವ್ನಿಗೆ ಒಂದೆರಡು ಲಕ್ಷ ರೂಪಾಯಿ ಕೊಟ್ಟು ಅವನಿಗೂ ಗಿಫ್ಟು ಕೊಡ್ತೀನಿ ಇವತ್ತು ಮಾಡಿ ಅವರಿಗೆ ಅಭಿನಯಿಸ್ತೀನಿ ಸೊ ಒಳ್ಳೇದಾಗಲಿ ಸೊ ಅದನ್ನು ಇವತ್ತು ನಿಮ್ಮೆಲ್ಲರ ಮುಂದೆ ಈ ಸಂತೋಷವನ್ನು ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ ಸೊ ಅಂಕಿತು ಓಕೆ ಇದು ಆಮೇಲೆ ಇನ್ನೊಂದು ನನ್ನ ಮಗಳ ಕೆಲವೊಂದು ಸೈನ್ ಹಚ್ಚಿಸಿ ಇದು ಹ್ಯಾಂಡ್ ಓವರ್ ಮಾಡಿ ಹ್ಯಾಂಡ್ ಓವರ್ ಮಾಡಿ ಒಂದು ಕವರ್ಗಿ ಕೊಟ್ಟು ಕೊಡಿ बड़े बड़े ने बड़े बड़े और ईकडे जागा पड़ी बनी सही पड़ी चाल ओके तेरी प्रिंसिपल और आरे थोड़ी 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 पड़े थोड़ी थोड़ी

बने एक मंदर में मोड़ा दार में ये कड़वा ये कड़वा हाँ ऑल द बेस्ट गुड लेट यू ये ना ये स्पोर्ट्स पर दिया हाँ ओके ಸೊ ನಿಮ್ಮ ಡೀಟೇಲ್ ಎಲ್ಲ ಇವ್ರು ಕೊಡು ಅಕೌಂಟು ಯಾರ ಅಕೌಂಟ್ ನಿಮ್ಮ ಅಕೌಂಟ್ ಇದೆಯಾ ನಿಮ್ಮ ಫಾದರ್ ಅಕೌಂಟ್ ಅಕೌಂಟ್ ಇದೆಯಾ ನಿಮ್ಮ ಬ್ಯಾಂಕಲ್ಲಿ ಹಾಂ ಡೀಟೇಲ್ ಕೊಡು онны 100 төпчек котты